ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಹರೀಶು. ಈಗೇನು ನೋಡ್ತಾ ಇದ್ದೀರಾ, ಈ ಚೈನ್ ಮೆಶ್ ಬಂದು ಮೈಸೂರು ಡಿಸ್ಟಿಕ್ಕಿಗೆ, ಗಟ್ಟವಾಡಿ ವಿಲೇಜ್, ನಂಜನಗೂಡು ತಾಲೂಕು, ಮೈಸೂರು ಡಿಸ್ಟಿಕ್ಕಿಗೆ. ಮೈಸೂರಿಂದ ಒಂದು 47 ಕಿಲೋಮೀಟ್ರ್ ಇದೆ ನಮ್ಮ ಫ್ಯಾಕ್ಟ್ರಿಯಿಂದ. ಸೊ ಇದನ್ನು ನಾವು ನಿನ್ನೆ ಮಾಡಿದ್ದು, ಇವತ್ತು ಲೋಡ್ ಮಾಡಿದ್ದೀವಿ. ಇವತ್ತು ಲೋಡ್ ಮಾಡಿ ಕಳಿಸ್ತಿದ್ದೀವಿ ಕಸ್ಟಮರ್ಗೆ. ನೀವು ನೋಡ್ಬೋದು ಈಗ ಮುಳ್ಳು ಎಷ್ಟು ದಪ್ಪ ಇದೆ, ಯಾವ ಥರ ಇದೆ ಥಿಕ್ನೆಸ್ ಅಂತ. ಇದು ಒಂದು 36 rolls ಇದೆ ಕಸ್ಟಮರ್ಗೆ. 36 rolls ಅಂದರೆ 1800 ಅಡಿ ಬರುತ್ತೆ. ಇಲ್ಲಿ ನೋಡಿ ಮುಳ್ಳು ಈ ಥರ ಇರುತ್ತೆ ಶಾರ್ಪ್ನೆಸ್ಸು. ಮೇಲ್ಗಡೆ ಯಾರೂ ಹತ್ತಕ್ಕಾಗಬಾರ್ದು ಅಂತ ಆ ಥರ ಮಾಡಿರೋದು. ಗಾಡಿಗೆ ಲೋಡ್ ಮಾಡಾದ್ಮೇಲೆ ಗಾಡೀಲಿ ನಾವು ಚೆಕ್ ಮಾಡಿಸಿ ಕರೆಕ್ಟಾಗಿ ಎಷ್ಟು ಲೋಡ್ ಮಾಡಿದ್ದೀವಿ, ಎಷ್ಟು ಕಸ್ಟಮರ್ಗೆ ರಿಕ್ವೈರ್ಮೆಂಟ್ ಇದೆ, ಎಕ್ಸಸ್ ಏನು ಆಗಬಾರ್ದು, ಅಲ್ಲಿಂದ ಹೋದರೆ ಮತ್ತೆ ಬರೋಕ್ಕಾಗಲ್ಲ. ಸೊ ಎಷ್ಟು ಬೇಕು ಅಷ್ಟೇ ಕೊಡ್ತೀವಿ ಕಸ್ಟಮರ್ಸ್ಗೆ. ಲೋಡ್ ಮಾಡಾದಮೇಲೆ ಈ ಥರ ಇದೆ. ಇದ್ರ ಜೊತೆಗೆ ಒಂದು 6 ಬಂಡ್ಲು ಮುಳ್ತಂತಿ ಕೂಡ ಹಾಕಿದ್ದೀವಿ. ನಾನು ಆಗಲೇ ನಿಮ್ಗೆ ಹೇಳ್ದಂಗೆ ಒಂದೊಂದು ಬಂಡಲ್ ಒಂದೊಂದು 1000 ಫೀಟ್ ತನಕ ಬರುತ್ತೆ. ಇದು ನೋಡಿ, ಇದ್ರ ಜೊತೆಗೆ ನಾವು GI wire ಕೂಡ ಹಾಕಿರ್ತೀವಿ. ಸೊ ಇದನ್ನು ಬೈಂಡ್ ಮಾಡೋದಕ್ಕೆ ಇದರಲ್ಲೇ ಇದು ನಿಲ್ಲೋದು. ನಾರ್ಮಲಿ ನೀವು ಆಗ ಕೇಳ್ತಿರ್ತೀರ ಒಂದು ಎಕರೆಗೆ ಎಷ್ಟು ಬೇಕು ಅಂತ. ಒಂದು ಎಕರೆಗೆ 750 ಅಡಿ ಇರುತ್ತೆ ನಾನು ಆ್ಯಾವ್ರೇಜು. ಅದೇ 2 ಎಕರೆ ಆದರೆ 1300 ಅಡಿ ಇರುತ್ತೆ, 3 ಎಕರೆ ಆದರೆ 2100 ಅಡಿ ಇರುತ್ತೆ, 4 ಎಕರೆ ಆದರೆ 2500 ಅಡಿ ಬರುತ್ತೆ. ಸೊ ಕಸ್ಟಮರ್ ಇದಾಗಲೇ ಮುಂಚೆ ಒಂದು ಸರಿ ಇನ್ಸ್ಟಾಲ್ ಮಾಡಿಸಿದ್ದಾರೆ. ಇನ್ನು ಬೇಕಾಗಿರೋ ಎಕ್ಸಸ್ ಏನಿದೆ ಈಗ ರಿಕ್ವೈರ್ಮೆಂಟ್ ಅಷ್ಟಕ್ಕೆ ಮಾತ್ರನೇ ಕಸ್ಟಮರ್ ತೊಗೊತಿರೋದು, ಎಕ್ಸಸ್ ಆಗಿ ಏನು ತೊಗೊತಾ ಇಲ್ಲ ಕಸ್ಟಮರು. ಸೊ 36 rolls ಏನು ರಿಕ್ವೈರ್ಮೆಂಟ್ ಇತ್ತು ಅಷ್ಟು ಮಾತ್ರ ಹಾಕಿದ್ದೀವಿ. ನೀವಿಲ್ಲಿ ನೋಡ್ಬೋದು ಮುಳ್ಳು ಯಾವ ಥರ ಕಾಣುತ್ತೆ, ಎಷ್ಟು ಶಾರ್ಪಾಗಿರುತ್ತೆ. ಮೇಲ್ಗಡೆ ನಾರ್ಮಲಿ ಯಾರೂ ಹತ್ತಕ್ಕಾಗಲ್ಲ, ಆ ಥರ ಇರುತ್ತೆ. ಇದೊಂಥರ ಮುಳ್ಳಿನ ಹಾಸಿಗೆ ಇದ್ದಂಗೆ. ಮೇಲ್ ಮಲಗಿದ್ರೆ ಸ್ವರ್ಗನೇ ಕಂಪ್ಲೀಟ್ಲಿ, ಇಲ್ಲಿಂದ ಅಲ್ಲಿ ತನಕ ಮುಳ್ಳೆ. ನಿಮ್ಗೇನಾದರೂ ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿ, ಕಾಲ್ ಮಾಡಿ, ಮೆಸೇಜ್ ಮಾಡಿ, ಟೆಕ್ಸ್ಟ್ ಮಾಡಿ, ಫಾರ್ವರ್ಡ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕೇಳಿ. Thank you.